Everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಹಳ್ಳಿ ಬ್ಲಾಗ್ ಆಗಿರುತ್ತೆ ಇದು. ಇವಾಗ ಊರಿಗೆ ಹೊರಟಿದ್ದೀವಿ ನಾವು. ಬನ್ನಿ ಹಾಗಿದ್ರೆ ಯಾವ ರೀತಿ ಇರುತ್ತೆ ನಮ್ಮ ಟ್ರಿಪ್ಪು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಊರಲ್ಲಿ ಗಿಡದ ಜಾತ್ರೆ ಇದೆ ನಾಗಮಂಗಲ ಸೈಡು. ಸರಿ ಹೋಗೋಣ ಅಂತ ಅಂದ್ಬಿಟ್ಟು ನೈಟೇ ಕಜ್ಜಾಯ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ರೆಸಿಪಿ ಕೂಡ ಇದಕ್ಕಿಂತ ಮುಂಚೆನೇ ಒಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಕಜ್ಜಾಯದ ರೆಸಿಪಿನೇ ಹಾಕ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಇವಾಗ ಸಂಜೆ ಆಗಿದೆ, 3 ಗಂಟೆ. ಇವಾಗ ಹೊರಡ್ತಾ ಇದ್ದೀವಿ ಊರಿಗೆ. ಲಗೇಜೆಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗಿದೆ. ಈ ಸತಿ ಫಸ್ಟ್ ಟೈಮ್ ನಾನು ನನ್ನ ಸ್ಟ್ಯಾಂಡನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಲ್ಲಿ ಅಂತ ಹೇಳ್ಬಿಟ್ಟು ನನ್ನ ಟ್ರೈಪೋಡ್ನ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಇರುತ್ತೆ ನಮ್ಮ ಜರ್ನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಹೊರಡೋದಕ್ಕಿಂತ ಮುಂಚೆ ಮನೇಲೆಲ್ಲ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಈ ರೀತಿಯಾಗಿ ಮನೇಲಿ ಪೂಜೆ ಮಾಡಿಬಿಟ್ಟು ಹೊರಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಬರ್ತೀನಿ, ನೀವು ಅಷ್ಟೊತ್ತಿಗೆ ರೆಡಿಯಾಗಿರಿ ಅಂತ ಹೇಳ್ಬಿಟ್ಟು ಅವ್ರು ಕೂಡ ಹೊರಟ್ರು. ಸರಿ, ಅವ್ರು ಬರೋಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡ್ಕೊಂಡಿದ್ದೆ, ಬಿಸಿಬೇಳೆಬಾತು ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಓಡ್ತಾ ಇದ್ದೀವಿ ಊರಿಗೆ ಹೋಗೋಣ ಅಂದ್ಬಿಟ್ಟು. ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು ಮನೆಯಲ್ಲಿ. ಮುಗಿಸ್ಕೊಂಡು ಸ್ವಲ್ಪ ಕಜ್ಜಾಯ ಎಲ್ಲ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಆಂಟಿ ಎಲ್ಲ ಮಾಡಿಕೊಟ್ಟಿದ್ರು. ಸರಿ, ಅದನ್ನು ಎಲ್ಲ ಬಾಕ್ಸಿಗೆ ಸ್ಟೋರ್ ಮಾಡ್ಕೊಂಬರೋಣ ತೊಗೊಂಡೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿಯಾಗೆಲ್ಲ ಸ್ಟೋರ್ ಮಾಡಿ ಊರಿಗೆ ಇವಾಗ ಹೊರಡ್ತಾ ಇದ್ದೀವಿ ಆಟೋದಲ್ಲೇ. ಹಲೋ ಕೀರ್ತನ್, ಎಲ್ಲಿಗೆ ಪಯಣ? ಎಲ್ಲಿಗೆ ಪಯಣ? ಹಾಂ, ಎಲ್ಲಿ ಇನ್ನೊಬ್ರು? ಕೀರ್ತನ್, ಎಲ್ಲೋಗಿದ್ರಿ ನೀವು? ಏನೇನು ತಂದಪ್ಪ ತಿಂಡಿ?
ಬನ್ನು. ನೋಡಮ್ಮ ಕೆನ್ನಪ್ಪ.
ಬಾಲಾಜಿ ಬೇಡ, ಹೋಗಿ ನೀನು. ಫಸ್ಟ್ ಟೈಮು ನಾವು ಆಟೋದಲ್ಲೇ ಇಷ್ಟು ಲಾಂಗ್ ಓಡ್ತಾ ಇರೋದು. ಅಂದರೆ ನನ್ನ ಹಸ್ಬೆಂಡ್ ಓಡಿಸ್ಕೊಂಡು ಓಡ್ತಾ ಇರೋದು. ನನ್ನ ತಮ್ಮನ ಜೊತೆ ಎಲ್ಲ ಹೋಗ್ತಾ ಇದ್ದೆ. ನನ್ನ ಹಸ್ಬೆಂಡು ಆಟೋ ಕಲ್ತ ಮೇಲೆ ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಕಾರ್ ಡ್ರೈವಿಂಗ್ ಕಲ್ತಿದ್ರು, ಅದರಿಂದ ಆಟೋ ತೊಗೊಂಡ್ವಲ್ಲ, ಸರಿ ಲಾಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ಹಂಗೆ ಹೋಗ್ತಾ ಸ್ವಲ್ಪ ತಾವರೆಕೆರೆ ಹತ್ರನೇ ನಿಲ್ಲಿಸ್ಬಿಟ್ಟು ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ. ಅದು ತೊಗೊಂಡು ನನ್ನ ಹಸ್ಬೆಂಡ್ ಹೊಟ್ಟೆ ಹಸಿತಾ ಇದೆ ಅಂತಂದು ಸರಿ ಹಂಗೆ ದಿಲ್ಪಸಂದ್ ತೊಗೊಂಡು ಹಂಗೆ ತಿನ್ಕೊಂಡು ಮಕ್ಳಿಗೆಲ್ಲ ಲೇಸ್ ಎಲ್ಲ ಕೊಡಿಸಿದ್ವಿ. ಈ ಥರ ಚಿಪ್ಸ್ ಆಲೂಗಡ್ಡೆದೆಲ್ಲ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಆರಾಮಾಗಿ ನಿಧಾನಕ್ಕೆ ಹೊರಟ್ವಿ. ನಾವು ಮಾಗಡಿನಾಥ್ ಹತ್ರ ರೀಚ್ ಆಗೋಷ್ಟೊತ್ತಿಗೆ ನಾವು 4 ಗಂಟೆ ಆಯಿತು ರೀಚ್ ಆಗೋಷ್ಟೊತ್ತಿಗೆ. ಆರಾಮಾಗಿ ನಿಧಾನಕ್ಕೆ ಹೋಗೋಣ, ಅರ್ಜೆಂಟ್ ಏನಿಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಹೋಗ್ತಾ ಅಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಮಕ್ಕಳು ಕೂಡ ತುಂಬಾ ಖುಷಿ ಪಟ್ಟರು, ಯಾಕಂದರೆ ಅವ್ರಿಗೆ ಸಪ್ರೇಟಾಗಿ ಸ್ಪೇಸ್ ಎಲ್ಲ ಇತ್ತ ನೋಡಿ. ನಮ್ಮ ದೊಡ್ಡವನು ಬಂದ್ಬಿಟ್ಟು ಹಿಂದೆಗಡೆ ಡಿಕ್ಕಿ ಬರುತ್ತಲ್ಲ, ಹಿಂದೆಗಡೆ ನಾನು ಒಂದೇ ಒಂದು ಬ್ಯಾಗ್ ಇಟ್ಟಿದ್ದೆ ಅಷ್ಟೇ, ಇನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೆ. ಒಂದು ಬ್ಯಾಗ್ ಹತ್ರನೇ ಅವನಿಗೆ ಒಂದು ಆ ಬೆಡ್ಶೀಟ್ ಹಾಕಿ ಒಂದು ತಲೆದಿಂಬು, ಒಂದು ಬೆಡ್ ತೊಗೊಂಡೋಗಿದ್ದೆ. ಅವನಿಗೂ ಚಿಕ್ಕ ಪಾಪುವಲ್ಲಿ ನಮ್ಮ ಅಜ್ಜಿ ಹೊಲ್ಕೊಟ್ಟಿದ್ದು ಒಂದು ಬೆಡ್ಡಿತ್ತು. ಆ ಬೆಡ್ನ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಚಿಕ್ಕ ತಲೆದಿಂಬು, ಒಂದು ಬೆಡ್ಶೀಟ್ನ ತೊಗೊಂಡೋಗಿದ್ದೆ. ಚಳಿ ಥಂಡಿ ಟೈಮ್ ಅಲ್ವಾ, ಸಂಜೆ ಓಡ್ತಾ ಇರೋದಲ್ವ ನಾವು ಅಂದ್ಬಿಟ್ಟು ಈ ರೀತಿಯಾಗಿ ಮಕ್ಳಿಗೆಲ್ಲ ಸೇಫ್ಟಿನ ಮಾಡ್ಕೊಂಡು ಹೋಗಿದ್ದೆ. ಇನ್ನು ದೊಡ್ಡೋನು ಅಲ್ಲಿ ಮಲ್ಕೋತಾನೆ, ಚಿಕ್ಕೋನು ನನ್ನ ಪಕ್ಕನೇ ಮಲ್ಕೊತಾನೆ, ಮಲ್ಕೊಳೋಗಿದ್ರೆ ಅಂತ ಅಂದ್ಬಿಟ್ಟು ಅವನಿಗೂ ಕೂಡ ಒಂದು ಚಿಕ್ಕದೊಂದು ಬೆಡ್ಶೀಟ್ನ ತೊಗೊಂಡು ಹೊರಟಿದ್ದು ನಾವು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಅವ್ರಿಗೂ ಸೇಫ್ಟಿ ಕೂಡ ತುಂಬ ಚೆನ್ನಾಗಿತ್ತು. ಹಿಂದೆ ಬರೋ ವೆಹಿಕಲ್ಸ್ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೊರಟ್ರು ನೋಡಿ. ಹತ್ತತ್ರ ಇವಾಗ ನಾವು ಮಾಗಡಿಗೆ ಬಂದಿದ್ದೀವಿ. ಮಾಗಡಿ ಬಂದು ರೀಚ್ ಆಗೋಷ್ಟೊತ್ತಿಗೆ ನಮಗೆ 4 ಗಂಟೆ ಮೇಲಾಗೋಗಿತ್ತು. ಸರಿ, ಬಂದು ರೀಚ್ ಆದ್ವಿ ನಮ್ಮ ಅಂಗಡಿಗೆ. ಅಲ್ಲೂ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ನೀರನ್ನೆಲ್ಲ ಕುಡ್ಕೊಂಡು ಮತ್ತೆ ನಾವು ಅಲ್ಸ್ಬೆಲೆ ಕಡೆ ಬಂದಿದ್ವಿ. ಇದು ನಮ್ಮ ಅತ್ತೆ ಮನೆ, ನಮ್ಮ ಅತ್ತೆ ಇರೋ ಊರಿದು ಅಲ್ಸ್ಬೆಲೆ. ಸರಿ, ಅಲ್ಲೂ ಒಂದು ಕ್ಲಿಪ್ಪಿಂಗ್ನ ಹಾಗೆ ಶೂಟ್ ಮಾಡಿಕೊಂಡೆ. ನನ್ನ ಮಗ ಕೇಳ್ತಾ ಇದ್ದ, ಆದ್ದರಿಂದ ಒಂದೇ ಒಂದು ವಿಡಿಯೋನ ಶೂಟ್ ಮಾಡ್ಕೊಂಡು ನಾವು ರಿಟರ್ನ್ ಬರಬೇಕಾದ್ರೆ ಬರೋಣ ಇಲ್ಲಿಗೆ ಅಂತ ಅಂದ್ಕೊಂಡು ಹಾಗೆ ಹೋಗ್ತಾ ಇದ್ವಿ. ನಾವೇನು ನಿಲ್ಲಿಸ್ಲಿಲ್ಲ, ನಮ್ಮ ಅತ್ತೆ ಮನೆಗೇನು ಹೋಗಲಿಲ್ಲ, ರಿಟರ್ನ್ ಬರಬೇಕಾದ್ರೆ ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಹಾಗೆ ಇವಾಗ ನಾವು ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕಾಗಿತ್ತು. ಸರಿ, ಫಸ್ಟ್ ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ. ಇದು ಆಲ್ಮೋಸ್ಟ್ ನೀವು ನೋಡಿರೋದೇ ದೇವಸ್ಥಾನ ಇದು. ನಾನು ಆಲ್ರೆಡಿ ತುಂಬ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ದೇವಸ್ಥಾನನ. ದೀಪಾಂಬುದಿ ಕಾಳಿಕಾಂಬ ಅಮ್ಮನ ದೇವಸ್ಥಾನ, ಇಲ್ಲಿಗೆ ಬಂದಿದ್ದೀವಿ. ಸರಿ, ದೇವಸ್ಥಾನದಲ್ಲಿ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ. ಸ್ವಲ್ಪ ಮಿಡಲಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿ ಅದಾದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ನನ್ನ ಮಗ ಕೂಡ ಒಂದು 2 ನಿಮಿಷ ನಿಲ್ಲಿಸ್ಕೊಂಡು ಓಡಾಡ್ಕೊಂಡು ಕಾಲೆಲ್ಲ ನೋಯ್ತಾ ಇದೆ ಅಂದ. ಕೂತು ಕೂತು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಮಿಡಲಲ್ಲಿ ನಿಲ್ಲಿಸಿದ್ದೀವಿ ಆಟೋನ. ದೇವಸ್ಥಾನದ ಹತ್ರನೂ ಹಂಗೋ ಹಿಂಗೋ ಬಂದು ತಲುಪಿದ್ವಿ. ಇವಾಗ ಆಲ್ಮೋಸ್ಟ್ 5 ಗಂಟೆ ಆಗಿಬಿಟ್ಟಿದೆ. ತುಂಬಾ ಲೇಟ್ ಆಯಿತು, ನಾವು ಹೊರಟಿದ್ದು ಕೂಡ ಲೇಟ್ ಆಯಿತು. ಮಕ್ಕಳು ಕರ್ಕೊಂಡು ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡೆ, ನನಗೆ ಸ್ವಲ್ಪ ಕೆಲಸ ಇತ್ತು, ಅದರಿಂದ ಸ್ವಲ್ಪ ಹೊರಡೋದು ಲೇಟ್ ಆಯಿತು. ನಾವು ದೇವಸ್ಥಾನದ ಹತ್ರ ಬಂದು ನಾವು ತಲುಪಿದಾಗ 5 ಗಂಟೆ ಆಗಿದೆ ನೋಡಿ. ಸಂಜೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ವೆದರೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ಬಂದು ಪೂಜೆ ಎಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ನಿಮಗೆ ದೇವ್ರನ್ನ ಕೂಡ ಹತ್ರದಿಂದ ತೋರಿಸೋಣ ಅಂತ ಅಂದ್ಕೊಂಡೆ ನೋಡಿ. ಇವಾಗ ಹಾಗೆ ಒಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು.
ದೇವ್ರನ್ನ ಕೂಡ ಸ್ವಲ್ಪ ಹತ್ರದಿಂದ ನಿಮಗೆ ತೋರಿಸ್ತೀನಿ, ಯಾಕಂದರೆ ಹೊರಗಡೆ ಯಾರೂ ಇರಲಿಲ್ಲ ನಾವು ಹೋದಾಗ. ಅದರಿಂದ ಒಂದೇ ಒಂದು ಕ್ಲಿಪ್ಪಿಂಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನಾನು. ಅಲ್ಲೂ ಕೂಡ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ರಿಟರ್ನ್ ಮತ್ತೆ ಓಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ದೀವಿ. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಆ ಮಂಗಳಾರತಿ ಎಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ದೇವ್ರನ್ನ ಕೂಡ ತುಂಬ ಹತ್ರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಆಗಿತ್ತು. ತುಂಬ ಸಿಂಪಲಾಗಿ ಚೆನ್ನಾಗಿ ಕೂಡ ಅಲಂಕಾರ ಮಾಡಿದರು. ನೋಡಿ, ನಾವು ಮಧ್ಯ ದಿನಗಳಲ್ಲಿ ಬಂದಾಗ ಯಾವುದೇ ರೀತಿ ರಶ್ ಇರೋದಿಲ್ಲ, ತುಂಬ ಖಾಲಿ ಇರುತ್ತೆ. ದೇವ್ರನ್ನ ಕೂಡ ತುಂಬ ಹತ್ರದಿಂದ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಬಂದಮೇಲೆ ಮಂಗಳಾರತಿ ಕೂಡ ಮಾಡಿಕೊಟ್ರು. ಮಂಗಳಾರತಿ ಎಲ್ಲ ತೊಗೊಂಡು ಇಲ್ಲಿ ಇನ್ನೊಂದು ದೇವ್ರಿದೆಯಲ್ಲ, ಇಲ್ಲೂ ಕೂಡ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಹಿಂಗೆ ತೂಗಿ ಹೋದ್ವಿ. ಇದು ಆಲ್ರೆಡಿ ದೇವ್ರನ್ನ ಕೂಡ ನೋಡಿದ್ದೀರ. ನಾವು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಕೂಡ ತಗೊಂಡೋಗಿದ್ವಲ್ಲ, ತರಿಸಿದ್ವಲ್ಲ ಆ ದೇವರಿದು. ಇಲ್ಲೂ ಕೂಡ ಬಂದು ಆ ದೇವ್ರ ಮುಂದೆ ಒಂದು ಪ್ರದಕ್ಷಿಣೆ ಎಲ್ಲ ಹಾಕಿ ಒಂದು 10 ನಿಮಿಷ ಕೂತ್ಕೊಂಡು ಇವಾಗ ನಾವು ರಿಟರ್ನ್ನ ಓಡ್ತಾ ಇದ್ದೀವಿ. ರಿಟರ್ನ್ ನಾವಿನ್ನೂ ಲಾಂಗ್ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ಇವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಸಂಜೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಓಡ್ವಿ ನಾವು.
ಏ ಬರಕಲ್ಲ ಈಚೆಗೆ ಚಿನ್ನಿ, ಬನ್ನಿ ಈ ಕಡೆ.
ಬಾರ ಈ ಕಡೆಗೆ.
ನಾವು ದೇವಲಾಪುರ ಬಂದು ರೀಚ್ ಆಗೋಷ್ಟೊತ್ತಿಗೆ 6:15 ಆಗೋಗ್ಬಿಟ್ಟಿತ್ತು. 6:15ಕ್ಕೆ ಬಂದು ರೀಚ್ ಆದ್ವಿ.
ಏನ್ ತಗೊಂಬಂದೆ ಬಾಲಾಜಿ?
ಅಲ್ಲಿಂದ ಸ್ವಲ್ಪ ಐಟಮ್ಸ್ ಏನೋ ತೊಗೊಬರ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮತ್ತೆ ಫೋನ್ ಮಾಡಿ ಹೇಳಿದರು.
ಉಪ್ಪು,
ಸರಿ, ಅದನ್ನೆಲ್ಲ ತೊಗೊಳೋಣ ಅಂತ ಅಂದ್ಕೊಂಡು ಹಂಗೆ ಎಲ್ಲ ತೊಗೊಂಡು ಸ್ವಲ್ಪ ಹಾಲು ತೊಗೊಳ್ಳೋಣ, ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು ತರೋಣ ಅಂತ ಕಳಿಸಿದ್ದೆ ನನ್ನ ಹಸ್ಬೆಂಡ್ಗೆ.
ಹಾಲು, ಸಕ್ಕರೆ ತಗೋಬಾ, ಹಂಗೆ ಕಾಫಿ ಪುಡಿ ತಗೋಬಾ.
ಹಾಲು ಇಲ್ಲಿ ಸಿಕ್ಕಿಲ್ಲ ಅಂದರು.
ಇವಾಗ ದೇವಲಾಪುರಕ್ಕೆ ಬಂದು ಸ್ಟಾಪ್ ಮಾಡಿದ್ವಿ.
ಸರಿ, ಹಂಗೆ ಹೋಗ್ತಾ ಹ್ಯಾಂಡ್ ಪೋಸ್ಟಲ್ಲಿ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ ನಾವು.
ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡು ಇವಾಗ ಮತ್ತೆ ಮನೆ ಕಡೆ ಓಡೋದು. ಆಲ್ರೆಡಿ ನಮ್ಮ ಹುಡುಗರು ಕೂಡ ನಮ್ಮ ಯಜಮಾನ ಜೊತೆ ಹೋಗಿದ್ದಾರೆ. ಅವ್ರು ಬರೋ ತನಕ ನಾನು ಸುಮ್ಮನೆ ಆಟೋದಲ್ಲೇ ವೆಯ್ಟ್ ಮಾಡೋದು. ಕರೆದ್ರು ನನ್ನ, ನಾನೇನು ಹೋಗಲ್ಲ ಅಂತಂದೆ. ಚಳಿ ಚಳಿ ಥರ ಆಗ್ತಾಯಿದೆ. ಮನೆಗೆ ಹೋಗಿ ಕಾಫಿ ಮಾಡ್ಕೊಂಡು ಫಸ್ಟ್ ಕುಡಿಬೇಕು, ತಲೆ ಕೂಡ ನೋಯ್ತಾ ಇದೆ. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಬೇಕು ಮನೆಗೆ ಹೋಗಿ. ಆದರೆ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಸರಿ, ಇವಾಗ ಇಲ್ಲಿ ಹಾಲು ತೊಗೊಳೋಣ ಅಂತ ಬಂದಿದ್ದೀವಿ. ಹಾಲೆಲ್ಲ ತೊಗೊಂಡು ಮತ್ತು ಕಾಫಿ ಪುಡಿ ತೊಗೋಬೇಕಾಗಿತ್ತು. ಅದ್ರ ಜೊತೆ ಇನ್ನೊಂದು ಎರಡು ಏನೋ ಐಟಮ್ಸ್ ಬೇಕಾಗಿತ್ತು ಅಂತ ಹೇಳಿದ್ರು.
ಹಾಯ್ ಬಾಲು, ಏನು ಬಾಲು ಇದು ನೀನು?
ಸರಿ, ಅದನ್ನೆಲ್ಲ ತೊಗೊಂಡು ಇವಾಗ ಮತ್ತೆ ಓಡ್ತಾ ಇದ್ದೀವಿ ನಾವು ಮನೆ ಹತ್ರ.
ಬಾಲು ಎಲ್ಲಿಗೆ ಬಂದಿದ್ದು ನೀನು?
ಇಲ್ಲಿಂದ ನಮ್ಮ ಮನೆ ಸ್ವಲ್ಪ ನಿಯರ್ ಬೈಯಲ್ಲೇ ಇದೆ, ಇಲ್ಲಿಂದ ಏನು ದೂರ ಏನಿಲ್ಲ.
ಕೀರ್ತನ್ ಇಳೀರಿ ಕೀರ್ತನ್, ಇವಾಗಾದ್ರೂ ನೀವು ಕೆಳಗಡೆಗೆ.
ಸರಿ, ಓಡೋಣ ಅಂತ ಓಡ್ತಾ ಇದ್ದೀವಿ. ಮಕ್ಕಳು ಕೂಡ ಅವ್ರ ಅಪ್ಪನ ಜೊತೆ ಹೋಗಿ ಹಂಗೆ ಲೇಸ್ ಗೀಸ್ ಏನೇನು ಬೇಕೆಲ್ಲ ತೆಗೆಸ್ಕೊಂಡು ತಿನ್ಕೊಂಡು ಕೂತಿದ್ರು.
ಏನು ಕೀರ್ತನ್ ನೀವು? ಏನು ಬಂಗಾರಿ ಅದು? ಏನು ಮೋಟು ಪಟ್ಲು?
ಅದ್ರ ಜೊತೆ ಏನೋ ಆಟ ಸಾಮಾನು ಬಂದಿತ್ತಂತೆ, ಅದನ್ನೆಲ್ಲ ಓಪನ್ ಮಾಡ್ಕೊಂಡು ನೋಡ್ಕೊಂಡು ಕೂತಿದ್ರು.
ಏನು ಬಂಗಾರಿ ನಿನ್ನ ಕೈಲಿರೋದು?
ಹಾಂ, ಏನದು? ಏನಿದು? ಕೊಡಿಲಿ.
ಇಲ್ಲಿ ನೋಡಮ್ಮ, ಇದು ಆಟ ಸಾಮಾನು.
ಕೊಡಿ ಚಿನ್ನಿ, ಕೊಡಿ ಕೊಡಿ.
ಇಲ್ಲಿ ನೋಡು ನೋಡಿ.
ಕೀರ್ತನ್, ಎಲ್ಲಿಗೆ ಬಂದಿದ್ದು ನೀವು? ಏನು ಕೀರ್ತನ್ ಅದು?
ಇದು ನೋಡಿ, ಹಿಂಗೆ ತಿರುಗುತ್ತೆ, ಕೆಳಗಡೆ ಹಿಂಗೆ ಹೋಗುತ್ತೆ.
ಏನದು? ಓಹೋ, ಏನೇನೋ ಕೊಟ್ಟಿದ್ದಾರಲ್ಲ ಚಿನ್ನಿ ನಿಂಗೆ. ನಿನ್ ಚೆನ್ನಾಗೈತೆ ಬಾಲಾಜಿ.
ಇದು ಅಂತ ಹಿಂಗೆ ಮಾಡ್ಕೊಂಡು ಹೋಗೋದು.
ಹಂಗೆ ಕೈ ಮೇಲೆ ಹಾರೋದು ಝೀ ಅಂತ.
ಸುಯಿ ಅಂತ ನೋಡು ನೋಡಿ. ಹಿಂಗ್ ತಗೊಂಡು ಇದು ತಗೊಂಡು ಅದು ನೋಡು.
ಏನದಲ್ಲಿ ನಿಮ್ಗೆ ಅದೆಲ್ಲ ಗಿಫ್ಟ್ ಬಂದಿದ್ದು?
ಈ ಲೇಸಲ್ಲಿ ಲೇಸ್.
ಹ್ಞೂ, ಮೋಟು ಪಟ್ಲು ಲೇಸಲ್ಲ.
ಅದು ಪ್ಲೇನು ಸಿಕ್ಕುತ್ತೆ, ಆಟೋ ಸಾಮಾನು ಸಿಕ್ಕುತ್ತೆ, ಲೈಟು ಸಿಕ್ಕುತ್ತೆ, ಗನ್ನು ಸಿಕ್ಕುತ್ತೆ, ನಿಜವಾದ ಗನ್ನು ಸಿಕ್ಕುತ್ತೆ, ಬೇಕಾದ್ರೆ ಚಿಕ್ಕ ಕಂಬಿನೂ ಸಿಗುತ್ತೆ.
ಹ್ಞೂ, ಯಪ್ಪ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹಿಂಗೆ ಹಿಂಗ್ ಲೈನ್ ಹಿಂಗ್ ಮಾಡಿದ್ರೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ.
ಬಾಲಾಜಿ, ನೀವೇನಾದರೂ ಹೇಳಿ ಬಾಲಾಜಿ. ನೀವೇನಾದರೂ ಹೇಳಿ ಬಾಲಾಜಿ, ನಿಮ್ದೇನಾದರೂ ಇದೆಯಾ ಹೇಳೋದು?
ಇಲ್ಲಿ ಗನ್ನ ಹಿಂಗಾಕ್ಬಿಟ್ಟು ಹಿಂಗಾಕ್ರೆ ಅಂತ ಅನ್ಕೊಂಡೋಗುತ್ತೆ.
ಲೆವಿಸ್ಟನಾ? ಹಾಲು?
ಹಾಲು ತಗೊಂಡಿದ್ದೀನಿ, ಸಿಕ್ಕಿಲ್ಲ,
ಹಾಂ,
ಅಮ್ಮ ಏನಾದ್ರು ತೋರ್ಸು.
ಸಿಕ್ಕರೆ ಸಿಕ್ಕಿಲ್ಲ.
ದೊಣ್ಣೆ ಮೋಡಿನಿ ಮೋಡಿನಿ ದೊಣ್ಣೆ ಬಾಬಾ.
ಲೆವಿಸ್ಟನೇ ತೊಗೊಂಡಾ?
ಯಾವ್ದು ಇಷ್ಟ ಅಂದರೆ?
ಅದು ಹಂಗೆ ಇನ್ಸ್ಟೆಂಟ್ ಕಾಫಿ ಪುಡಿನೇ ಅದು.
ನೋಡಲಿ, ಇದೆ ನಾಯಿ ಮೇಲೆ ಐತಲ್ಲ, ನಾಯಿ ಮೇಲೆ ಐತಲ್ಲ. ಕುಡಿಯಕ್ ಬಂದೈತೆ.
ಅಂತೂ ಮನೆಗೆ ಬಂದು ರೀಚ್ ಆದ್ವಿ.
ಅಣ್ಣ ಏನಕ್ಕಮ್ಮ ಅಣ್ಣ ಯಾರು ಕುಡಿತಾ ಇತ್ತು?
ಮನೆಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ 6:30 ಆಗೋಯಿತು. ಬರೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು, ಕತ್ಲಾಗಿತ್ತು. ಇವಾಗೆಲ್ಲ ಲಗೇಜೆಲ್ಲ ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ತೊಗೊಂಡೋದ್ರು, ನಾನೊಂದು ಸ್ವಲ್ಪ ಹಾಗೆ ತೊಗೊಂಡು ಹೋಗ್ತಾಯಿದ್ದೀನಿ. ಮನೆಗೆ ಒಳಗಡೆ ಹೋದ್ಮೇಲೆ ಮತ್ತೆ ಯಾವುದೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅಡುಗೆ ಕೂಡ ನಮ್ಮ ಅತ್ತೆ ಅನ್ನ ಮಾಡಿಟ್ಟಿದ್ರು. ನೋಡಿ, ನಾನ್ ವೆಜ್ ಅಲ್ವಾ ಇವತ್ತು, ನಾವು ದಾಸಪ್ಪನ ಕರೆಸಿ ಪೂಜೆ ಮಾಡಬೇಕಾಗಿತ್ತು. ಅದರಿಂದ ನಮ್ಮ ಅತ್ತೆನೇ ಚಿಕನ್ ಸಾಂಬಾರೆಲ್ಲ ಮಾಡಿ ಇಟ್ಟಿದ್ರು. ನಾನು ಬರೋಷ್ಟೊತ್ತಿಗೆ ನನ್ನ ಮೈದನ ನನ್ನ ಅತ್ತೆ ಸೇರಿ ನಮ್ಮ ಅತ್ತೆ ಸೇರಿ ಸಾಂಬಾರೆಲ್ಲ ಮಾಡಿಟ್ಟಿದ್ರು. ಸರಿ, ಮುದ್ದೆ ಒಂದು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸರಿ ನಾನು ಮುದ್ದೆಗೆ ಇಟ್ಕೋತೀನಿ ಅಂದ್ಕೊಂಡು ಸುಮ್ಮನೆ ಆದೆ. ಅಷ್ಟರೊಳಗಡೆ ನನ್ನ ಹಸ್ಬೆಂಡು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಮುದ್ದೆ ಕೂಡ ಇಟ್ಟಿದ್ದೀನಿ. ಅಷ್ಟರೊಳಗಡೆ ನಾನು ಮುದ್ದೆ ಕಟ್ಕೊಬಿಡೋಣ ಅಂದ್ಬಿಟ್ಟು ಮುದ್ದೆ ಕೂಡ ಇಟ್ಟಿದ್ದೆ. ಮುದ್ದೆ ಆಗೋಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಆಯಿತು. ಮುದ್ದೆ ಕೂಡ ಕಟ್ಕೊಟ್ಟೆ. ಅಷ್ಟರೊಳಗಡೆ ನೋಡಿ ಈ ರೀತಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಮ್ಮ ಕಡೆ ದಾಸಪ್ಪನ ಕರೆಸ್ಬಿಟ್ಟು ಮುಂಚೆನೇ ಈ ರೀತಿಯಾಗಿ ಪೂಜೆ ಮಾಡ್ತಾರೆ. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಗುರುವಾರ ಶುಕ್ರವಾರ ಮತ್ತೆ ಗಿಡದ ಜಾತ್ರೆಗೆ ಹೋಗಿ ಅಲ್ಲೂ ಪೂಜೆ ಮಾಡಬೇಕು.
ಅಲ್ಲೂ ಕೂಡ ಮತ್ತೆ ಬೇರೆ ನಾನ್ ವೆಜ್ನ ತಂದು ಮತ್ತೆ ಮಾಡಿಕೊಂಡು ನಾವು ಗಿಡಕ್ಕೆ ತೊಗೊಂಡೋಗಿ ಅಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬರೋದು. ನೋಡಿ, ಈ ರೀತಿಯಾಗಿ ಪೂಜೆ ಕೂಡ ಮಾಡಿದ್ದೀವಿ. ಇದನ್ನು ಒಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನು.
ಬಟ್ಟೆ.
ರಮಾರಮಣ ಗೋವಿಂದ, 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 ಗೋವಿಂದ.
<laughs>
ಶಕ್ತಿ ತೋರ್ಸು ಮಗನೇ. ಎಷ್ಟು ಶಕ್ತಿ ಇದೆ ಬಾಲಾಜಿ ನಿಂಗೆ? ನಿಂಗೆ ಏನು ತಿಂತಾ ಇರೋದು ನೀವು?
ಹಳ್ಳಿ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ.
ಹಂಗೆ ನೋಡಿ ಪಾಪುಗೆ ಎಷ್ಟು ಶಕ್ತಿ ಬರುತ್ತೆ.
ಇದ್ರದ್ದು ಇನ್ನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದೆಲ್ಲ ನಾಳೆ ಆ್ಯಡ್ ಮಾಡ್ತೀನಿ.
ಅಮ್ಮಣ ಅಮ್ಮಣ.
ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.